ಮೇಲಾಗಣಿ ಗ್ರಾಮದ ಊರಲ್ಲಿ ಯಾರದಪ್ಪ ಮೆರವಣಿಗೆ? ನಮ್ಮ ನೀಲ್ಕಂಠನವರ ಮೆರವಣಿಗೆ. ಯಾರದಪ್ಪ ಮೆರವಣಿಗೆ? ನಮ್ಮ ನೀಲ್ಕಂಠನವರ ಮೆರವಣಿಗೆ. ಏ ಏ ಏ, ನಾಲ್ಕು ಜನರ ಎದೆಯೊಳಗೆ,
ನಾಲ್ಕು ಜನರ ಎದೆಯೊಳಗೆ,
ನಾಲ್ಕು ಜನರ ಹೆಗಲಲ್ಲಿ, ನಾಲ್ಕು ಜನರ ಹೆಗಲಲ್ಲಿ, ಯಾರದಪ್ಪ ಮೆರವಣಿಗೆ? ನಮ್ಮ ನೀಲ್ಕಂಠನವರ ಮೆರವಣಿಗೆ. ಯಾರದಪ್ಪ ಮೆರವಣಿಗೆ? ನಮ್ಮ ನೀಲ್ಕಂಠನವರ ಮೆರವಣಿಗೆ. ನಾಲ್ಕು ಜನರ ಹೃದಯಲ್ಲೇ, ನಾಲ್ಕು ಜನರ ಎದೆಯಲ್ಲೇ, ಮಲ್ಲಿಗೆ ಹೂವಿನ ಮೆರವಣಿಗೆ ಮೆಲ್ಲಗೆ ಸಾಗಿದು ಊರೊಳಗೆ. ಮಲ್ಲಿಗೆ ಹೂವಿನ
ಮೆರವಣಿಗೆ ಮೆಲ್ಲಗೆ ಸಾಗಿತು ಮೆರವಣಿಗೆ.
ಏ ಮಲ್ಲಿಗೆ ಹೂವಿನ ಮೆರವಣಿಗೆ ಮೆಲ್ಲಗೆ ಸಾಗಿತು ಊರೊಳಗೆ. ಮಲ್ಲಿಗೆ ಹೂವಿನ ಮೆಲ್ಲಗೆ ಸಾಗಿತು ಊರೊಳಗೆ.
ಮೆರವಣಿಗೆ
ಯಾರದಪ್ಪ ಮೆರವಣಿಗೆ? ನಮ್ಮ ನೀಲ್ಕಂಠನವರ ಮೆರವಣಿಗೆ. ಯಾರದಪ್ಪ ಮೆರವಣಿಗೆ? ನಮ್ಮ ನೀಲ್ಕಂಠನವರ ಮೆರವಣಿಗೆ. ನಾಲ್ಕು ಜನರ
ಎದೆಯೊಳಗೆ.
ಸಂಪಿಗೆ ಹೂವಿನ ಮೆರವಣಿಗೆ ಇಂಪಾಗಿ ಸಾಗಿತು ಊರೊಳಗೆ. ಸಂಪಿಗೆ ಹೂವಿನ
ಮೆರವಣಿಗೆ
ಇಂಪಾಗಿ ಸಾಗಿತು
ಊರೊಳಗೆ. ವಂದನೆ ಅಣ್ಣ ನಿನಗೆ ವಂದನೆ, ಆ ನಗುವ ಬಾಲ ಚಂದ್ರನೇ. ಅಣ್ಣ ನಿನಗೆ ವಂದನೆ, ಆ ನಗುವ ಬಾಲ ಚಂದ್ರನೇ. ಮೇಲಾಗಾಣಿಲಿ ಹುಟ್ಟಿದ ನೀನು ಹಳ್ಳಿ ಹಳ್ಳಿ ತಿರುಗಿದೋನು. ಮೇಲಾಗಾಣಿಲಿ ಹುಟ್ಟಿದ ನೀನು ಹಳ್ಳಿ ಹಳ್ಳಿ ತಿರುಗಿದೋನು. ಮೇಲಾಗಾಣಿಲಿ ಹುಟ್ಟಿದ ನೀನು ಹಳ್ಳಿ ಹಳ್ಳಿ ತಿರುಗಿದೋನು. ನೀನು
ಹಳ್ಳಿ ಹಳ್ಳಿ ತಿರುಗಿದವನು.
ಹಳ್ಳಿಗಲ್ಲಿ ಗಲ್ಲಿ ಗಲ್ಲಿಯಿಂದ ದಿಲ್ಲಿವರೆಗೆ ಬೆಳೆದೋನು, ಹಳ್ಳಿ ಗಲ್ಲಿ ಗಲ್ಲಿಯಿಂದ ದಿಲ್ಲಿವರೆಗೆ ಬೆಳೆದೋನು. ಅಣ್ಣ ನಿನಗೆ ವಂದನೆ, ಸಾವಿರ ಸಾವಿರ ವಂದನೆ. ಅಣ್ಣ ನಿನಗೆ ವಂದನೆ, ಸಾವಿರ ಸಾವಿರ ವಂದನೆ. ಅಣ್ಣ ನಿನಗೆ ವಂದನೆ, ನೀಲ್ಕಂಠನ ನಿನಗೆ ವಂದನೆ. ಅಣ್ಣ ನಿನಗೆ ವಂದನೆ, ಆ ನಗುವ ಬಾಲ ಚಂದ್ರನೇ. ಅಣ್ಣ ನಿನಗೆ ವಂದನೆ, ಆ ನಗುವ ಬಾಲ ಚಂದ್ರನೇ. ಹಳ್ಳಿ ಹಳ್ಳಿ ತಿರುಗಿ ನೀನು ಪಕ್ಷವನ್ನು ಕಟ್ಟಿದವನು, ಹಳ್ಳಿ ಹಳ್ಳಿ
ಪಕ್ಷವನ್ನು ಕಟ್ಟಿದವನು,
ಹಳ್ಳಿ ಹಳ್ಳಿ ತಿರುಗಿ ನೀನು ಪಕ್ಷವನ್ನು ಕಟ್ಟಿದವನು,
ಹಳ್ಳಿ ಹಳ್ಳಿ ತಿರುಗಿದವನು ಪಕ್ಷವನ್ನು ಕಟ್ಟಿದವನು.
ಎಲ್ಲರ ಜೊತೆಯಲ್ಲಿ ಒಂದುಗೂಡಿ ನಡೆದೋನು, ಎಲ್ಲರ ಜೊತೆಯಲ್ಲಿ
ಒಂದುಗೂಡಿ ನಡೆದವನು.
ಅಣ್ಣ ನಿನಗೆ ವಂದನೆ, ಸಾವಿರ ಸಾವಿರ ವಂದನೆ.
ಬಂದು ಯಶಸ್ವಿಗೊಳಿಸಲಿಕ್ಕೆ ಬರ್ತಾ ಇದ್ದಾರೆ. ಅವರಿಗೆ ಸ್ವಾಗತವನ್ನ ಬಯಸೋಣ.
ಒಂದು ನಿಮಿಷಗಳ ಕಾಲ ಮೌನಾಚರಣೆ ಆಚರಿಸಿದಂಥ ಇಡೀ ನಮ್ಮ ನೀಲಕಂಠಣ್ಣ ಅಭಿಮಾನಿಗಳ ತಂಡಕ್ಕೆ ವಂದಿಸ್ತಾ.
ಈ ಕಾರ್ಯಕ್ರಮಕ್ಕೆ ದೀಪ ಬೆಳಗಿ ಚಾಲನೆಯನ್ನ ನೀಡುತ್ತಿದ್ದಾರೆ. ದೀಪ ಬೆಳಗಿದ ನಂತರ ಪುಷ್ಪ ನಮನ ಮಾಡುವ ಮೂಲಕ ನಮ್ಮ ಧೀಮಂತ ನಾಯಕರಿಗೆ ಗೌರವವನ್ನು. ಪುಷ್ಪ ನಮನ ಸಲ್ಲಿಸಿದ ಹಿರಿಯರು ಮತ್ತು ಗಣ್ಯರಿಗೆ ಧನ್ಯವಾದಗಳು. ದಯವಿಟ್ಟು ನಿಮ್ಮ ಪಾದರಕ್ಷೆಗಳನ್ನು ಬಿಟ್ಟು ಬರಬೇಕಿತ್ತು, ಪಾದರಕ್ಷೆಗಳನ್ನ ಬಿಟ್ಟು ಬರಬೇಕಿತ್ತು. ಪುಷ್ಪ ನಮನ ಸಲ್ಲಿಸಿದವರು ದಯವಿಟ್ಟು ವೇದಿಕೆಯಿಂದ ಕೆಳಗಿಳಬೇಕು. ದೀಪ ಮತ್ತು ಪುಷ್ಪ ನಮನ ಸಲ್ಲಿಸುವ ಕಾರ್ಯಕ್ರಮವನ್ನು ಮುಗಿಸಿ ಮುಂದೆ ಏನು ನಮ್ಮ ನೀಲಕಂಠಣ್ಣವರು PLD bank ನಿರ್ದೇಶಕರಾಗಿ ಆಗಿ, ಅಲ್ಲಿಂದ ಅಧ್ಯಕ್ಷರಾಗಿ, DCC ಬ್ಯಾಂಕ್ನ ನಿರ್ದೇಶಕರಾಗಿ, ಅಪೆಕ್ಸ್ ಬ್ಯಾಂಕ್ನ ನಿರ್ದೇಶಕರಾಗಿ, ಹಾಗೆ ತಾಲೂಕ್ ಪಂಚಾಯಿತಿ ಸದಸ್ಯರಾಗಿ, ಅಧ್ಯಕ್ಷರಾಗಿ, ತದನಂತರ ಏನು ನಮ್ಮ ಪಕ್ಷದ ಆವಣಿ ಬ್ಲಾಕ್ನ ಅಧ್ಯಕ್ಷರಾಗಿ ಪಕ್ಷವನ್ನು ಮುನ್ನಡೆಸ್ತಾ ಅವರು ಆದಿನಾರಾಯಣ ಅವರ ನೇತೃತ್ವದಲ್ಲಿ ನಮ್ಮ ಕೋಲಾರ ಶಾಸಕರಾದ ಕೊತ್ತೂರು ಮಂಜಣ್ಣವರಿಗೆ ಈ ಕಾರ್ಯಕ್ರಮ ಮುಕ್ತಾಯವಾಗಿದ್ದು, ಎಲ್ರಿಗೂ ಕೂಡ ಈ ಕಾರ್ಯಕ್ರಮಕ್ಕೆ ಆಗಮಿಸಿ ಯಶಸ್ವಿಗೊಳಿಸಿದ್ದಕ್ಕಾಗಿ ಧನ್ಯವಾದಗಳು ತಿಳಿಸ್ತಾ, ದಯವಿಟ್ಟು ಎಲ್ಲರೂ ಕೂಡ ಊಟದ ವ್ಯವಸ್ಥೆ ಇದೆ, ಊಟವನ್ನ ಮಾಡಿ ಹೋಗ್ಬೇಕು ಅಂತೇಳಿ ತಮ್ಮೆಲ್ಲರಿಗೂ ಕೂಡ ವಿನಂತಿಸ್ತಾ ಇದ್ದೀವಿ. ಜೈ ಹಿಂದ್, ಜೈ ಕಾಂಗ್ರೆಸ್ ಪಾರ್ಟಿ.